ಉತ್ತಮ ಶೌಚ ಧರ್ಮ. ಉತ್ತಮ ಶೌಚ ಧರ್ಮ ಯಾವಾಗ ಉತ್ಪನ್ನ ಆಗುವುದು ಅಂತಂದ್ರೆ ಮೂರು ಅಜ್ಜಗಳಿದ್ದಾರೆ. ಅನಂತಾನುಬಂಧಿ ಲೋಭಜ್ಜ, ಲೋಭಜ್ಜ, ಅಪ್ರತ್ಯಾಖ್ಯಾನಾವರಣೀಯ ಲೋಭಜ್ಜ, ಪ್ರತ್ಯಾಖ್ಯಾನಾವರಣೀಯ ಲೋಭ ಅಜ್ಜ. ಈ ಮೂರು ಅಜ್ಜಗಳದ್ದು ಮರಣ ಆಗೋದು ಬೇಡ. ಉತ್ತಮ ಶೌಚ ಧರ್ಮ ಪ್ರಕಟ ಮಾಡಿಕೊಳ್ಳಿಕ್ಕೆ ಈ ಮೂರರ ಮರಣ ಮಾಡಿ ಆಗುವಂತ ಅವಶ್ಯಕತೆ ಏನಿಲ್ಲ. ಇವರು ಮೂರೂ ಜನ ಜೈಲಿಗೆ ಹೋಗಬೇಕು. ಜೈಲಿಗೆ ಕಳಿಸೋದು, ಇವರನ್ನು ಬಂಧನದಲ್ಲಿಡೋದು, ಉಪಶಮನದಲ್ಲಿಡೋದು. ಅನಂತಾನುಬಂಧಿ ಲೋಭ, ಅಪ್ರತ್ಯಾಖ್ಯಾನಾವರಣಿ ಲೋಭ, ಪ್ರತ್ಯಾಖ್ಯಾನಾವರಣಿ ಲೋಭ, ಈ ಮೂರು ಕಷಾಯಗಳನ್ನು ಉಪಶಮನ ಮಾಡಿದಾಗ ಮತ್ತು ಈ ಕಷಾಯಗಳ ಕ್ಷಯೋಪಶಮವಾದಾಗ ಯಾವ ಗುಣಸ್ಥಾನ ಆಗ್ತದೆ? ಆರನೇ ಗುಣಸ್ಥಾನ. ಆರನೇ ಗುಣಸ್ಥಾನ ಆಯಿತು ಅಂತಂದ್ರೆ ಈ ಗುಣಸ್ಥಾನದಲ್ಲಿ ಉತ್ತಮ ಶೌಚ ಧರ್ಮ ಪ್ರಕಟ ಆಯಿತು. ಉತ್ತಮ ಶೌಚ ಧರ್ಮ ಆರನೇ ಗುಣಸ್ಥಾನದಲ್ಲಿ ಪ್ರಕಟ ಆಗೋದು. ಆರನೇ ಗುಣಸ್ಥಾನದಲ್ಲಿ ಉತ್ತಮ ಶೌಚ ಧರ್ಮ ಪ್ರಕಟ ಆಯಿತು ಅಂತಂದ್ರೆ ಅದು ಆರು ಏಳು ಆರು ಏಳು ವ್ಯವಹಾರ ರೂಪದಲ್ಲಿ ಇರುತ್ತೆ. ಆರನೇ ಏಳನೇ ಗುಣಸ್ಥಾನ ವ್ಯವಹಾರ ಮೋಕ್ಷ ಮಾರ್ಗ. ಇದು ಎಂಥ ಮೋಕ್ಷ ಮಾರ್ಗ? ಇದು ವ್ಯವಹಾರ ಮೋಕ್ಷ ಮಾರ್ಗ. ನಿಶ್ಚಯ ಮೋಕ್ಷ ಮಾರ್ಗ ಯಾವುದು? ಎಲ್ಲಿ ಧರ್ಮಗಳಲ್ಲಿ ಭೇದವಿಲ್ಲವೋ ಅಲ್ಲಿ ನಿಶ್ಚಯ ಮೋಕ್ಷ ಮಾರ್ಗ ಇದೆ. ಇದು ಉತ್ತಮ ಕ್ಷಮ, ಇದು ಉತ್ತಮ ಮಾರ್ಗವ ಇತ್ತು, ಇದು ಉತ್ತಮ ಆರ್ಜವ, ಇದು ಉತ್ತಮ ಶೌಚ, ಇದು ಉತ್ತಮ ಸತ್ಯ. ಭೇದಾತ್ಮಕ ಪರಿಸ್ಥಿತಿಯಲ್ಲಿ ಯಾವ ಧರ್ಮಗಳ ಅನುಭೂತಿ ಇದೆಯೋ ಆ ಧರ್ಮಗಳ ಅನುಭೂತಿ ಹೆಸರೇ ವ್ಯವಹಾರ ಮೋಕ್ಷ ಮಾರ್ಗ. ಮತ್ತು ಈ ಹತ್ತು ಧರ್ಮಗಳ ಎಲ್ಲಿ ಅಭೇದ ಸ್ಥಿತಿ ಇದೆಯೋ ಅಲ್ಲಿ ಉತ್ತಮ ಬ್ರಹ್ಮಚರ್ಯ ಇದೆ.
ಉತ್ತಮ ಬ್ರಹ್ಮಚರ್ಯ ಅಂತಂದ್ರೆ ಏನು? ಉತ್ತಮ ಬ್ರಹ್ಮ ಅಂದರೆ ಆತ್ಮ. ಉತ್ತಮ ಆತ್ಮನಲ್ಲಿ ಉತ್ತಮ ಆತ್ಮ ತನ್ನಿಂದ ತಾನು ತನ್ನಲ್ಲಿ ರಮಿಸಿ ತನ್ನನ್ನೇ ತನ್ನಲ್ಲಿ ತನ್ನ ಸುಖವನ್ನು ಪಡೆದು ತನ್ನ ಅನುಭೂತಿಯನ್ನು ಮಾಡ್ತಿರ್ತಾನೆ. ತನ್ನ ಅನುಭೂತಿ ಇದು ಸ್ವಾನುಭೂತಿ. ಈ ಸ್ವಾನುಭೂತಿ ಹೆಸರೇ ನಿಶ್ಚಯ ಮೋಕ್ಷ ಮಾರ್ಗ. ಶುದ್ಧ ಸ್ವಾನುಭೂತಿಯ ಹೆಸರು, ಶುದ್ಧ ಆತ್ಮಾನುಭೂತಿಯ ಹೆಸರೇ ನಿಶ್ಚಯ ಮೋಕ್ಷ ಮಾರ್ಗ. ಮತ್ತು ಎಲ್ಲಿ ಆತ್ಮ ಕ್ರೋಧವನ್ನು ತಡೆಗಟ್ಟಿ ಕ್ಷಮೆಯನ್ನು ಅನುಭವಿಸುತ್ತಾನೆಯೋ, ಮಾನವನ್ನು ತಡೆಗಟ್ಟಿ ಮಾರ್ಗವ ಧರ್ಮವನ್ನು ಅನುಭವಿಸುತ್ತಾನೆಯೋ, ಮಾಯಾಕಷಾಯವನ್ನು ತಡೆಗಟ್ಟಿ ಆರ್ಜವ ಧರ್ಮವನ್ನು ಅನುಭವಿಸುತ್ತಾನೆಯೋ, ಆಮೇಲೆ ಲೋಭವನ್ನು ತಡೆಗಟ್ಟಿ ಶೌಚ ಧರ್ಮವನ್ನು ಅನುಭವಿಸುತ್ತಾನೆಯೋ, ಈ ನಾಲ್ಕು ಕಷಾಯಗಳ ವಿಜಯೀ ಆದ ನಂತರ ಸತ್ಯ ವ್ಯವಹಾರ ಸತ್ಯ ಧರ್ಮವನ್ನು ಅನುಭವಿಸುತ್ತಾನೆಯೋ, ಈ ವ್ಯವಹಾರ ಸತ್ಯದ ಮೂಲಕ ಸಂಯಮವನ್ನು ತೆಗೆದುಕೊಂಡು ನಿಜವಾದ ಸಮ್ಯಕ್ ಯಥಾರ್ಥ ಸಂಯಮವನ್ನು ಅನುಭವಿಸುತ್ತಾನೆಯೋ, ಈ ಸಂಯಮ ಸಂಯಮದ ನಂತರ ನಿಜವಾದ ಸತ್ಯ ತ್ಯಾಗವನ್ನು ಅನುಭವಿಸುತ್ತಾನೆಯೋ, ಯಥಾರ್ಥವಾದ ತ್ಯಾಗ ಧರ್ಮ ಮತ್ತು ತಪವನ್ನು ಅನುಭವಿಸುತ್ತಾನೆಯೋ, ಆಮೇಲೆ ಆಕಿಂಚನವನ್ನು ಅನುಭವಿಸುತ್ತಾನೆಯೋ, ಆಮೇಲೆ ಇಂಥ ಒಂದು ಆತ್ಮನ ಒಂಬತ್ತು ಧರ್ಮಗಳ ಸಾಮುದಾಯಿಕವಾದ ಪರಿಸ್ಥಿತಿಯನ್ನು ಅನುಭವಿಸುತ್ತಾನೆಯೋ, ಅದು ಉತ್ತಮ ಬ್ರಹ್ಮಚರ್ಯ. ಈ ತರದ ಹತ್ತು ಧರ್ಮಗಳನ್ನು ಅನುಭವಿಸುವಂತಹ ಆತ್ಮ ಬೇರೆ ಬೇರೆ ರೂಪದಲ್ಲಿ ಅನುಭವಿಸುವಾಗ ವ್ಯವಹಾರ ಮೋಕ್ಷ ಮಾರ್ಗ ಮುನಿಗಳ ಆತ್ಮದಲ್ಲಿ ಜೀವಿತ ಇರುತ್ತೆ. ಮತ್ತು ಧ್ಯಾನದಲ್ಲಿ ಕುಳಿತುಕೊಂಡಾಗ ಈ ಹತ್ತು ಧರ್ಮಗಳ ಆಧಾರದಿಂದ ತನ್ನನ್ನು ತಾನೇ ಅನುಭವಿಸುವಾಗ ಉತ್ತಮ ಬ್ರಹ್ಮಚರ್ಯ ಇರುತ್ತೆ. ಇದಕ್ಕೆ ಉತ್ತಮ ಬ್ರಹ್ಮಚರ್ಯ ಅನ್ನಬಹುದು, ಅಥವಾ ಇದಕ್ಕೆ ನಿರ್ವಿಕಲ್ಪ ಸಮಾಧಿ ಮರನ್ನು ಅನ್ನಬಹುದು, ಇದಕ್ಕೆ ನಿಜ ಶುದ್ಧ ಸ್ವಾನುಭೂತಿನೂ ಅನ್ನಬಹುದು. ಇದು ಸ್ವಾನುಭೂತಿ, ಆತ್ಮಾನುಭೂತಿ. ಇಂಥ ಆತ್ಮಾನುಭೂತಿಯನ್ನು ಅನುಭವಿಸಲಿಕ್ಕೆ ನಾವು ಮೊಟ್ಟ ಮೊದಲು ನಾಲ್ಕು ಪ್ರಕಾರದ ಧರ್ಮಗಳನ್ನು ಬದುಕಿನಲ್ಲಿ ಸ್ವೀಕಾರ ಮಾಡಬೇಕು.
ಕ್ರೋಧವನ್ನು ಜಯಿಸಿ ಕ್ಷಮೆಯನ್ನ, ಮಾನವನ್ನು ಜಯಿಸಿ ಮಾರ್ಧವ ಧರ್ಮವನ್ನ, ಮಾಯಾ ಕಷಾಯವನ್ನು ಜಯಿಸಿ ಆರ್ಜವ ಧರ್ಮವನ್ನ ಮತ್ತು ಲೋಭ ಕಷಾಯವನ್ನು ಜಯಿಸಿ ಶೌಚ ಧರ್ಮವನ್ನ ಅನುಭವಿಸುವಂತಹ ಆತ್ಮನೇ ಸತ್ಯಾತ್ಮ. ಸತ್ಯ ಧರ್ಮದ ಉತ್ಪತ್ತಿ ಯಾವಾಗ, ಎಲ್ಲಿ, ಹೇಗೆ, ಎಂತು ಅನ್ನುವಂತಹ ಪ್ರಶ್ನೆ ಬಂದಾಗ ಇದಕ್ಕೊಂದೇ ಉತ್ತರ. ಸತ್ಯವಂತ ಆತ್ಮ ಯಾರು? ಸತ್ಯ ಧರ್ಮ, ಉತ್ತಮ ಸತ್ಯ ಧರ್ಮ ಯಾವ ಆತ್ಮನಲ್ಲಿದೆ ಅಂತಂದ್ರೆ, ಯಾವ ಆತ್ಮ ನಾಲ್ಕು ಕಷಾಯಗಳನ್ನು ಜಯಿಸಿ ನಾಲ್ಕು ಧರ್ಮದ ಅನುಭೂತಿಯನ್ನು ಮಾಡ್ತಾ ಇದ್ದಾನೆಯೋ ಆ ನಾಲ್ಕು ಧರ್ಮದ ಅನುಭೂತಿಯ ಹೆಸರೇ ಸತ್ಯಧರ್ಮ. ಸತ್ಯ ಸತ್ಯ ಅಂತಂದ್ರೆ ಸತ್ ಅಸ್ತಿತ್ವ, ತನ್ನ ಅಸ್ತಿತ್ವ, ತನ್ನ ನಿಜ ಅಸ್ತಿತ್ವ, ತನ್ನ ಸ್ವರೂಪದ ಅಸ್ತಿತ್ವ. ನಾನು ಯಾರು? ನಾನು ಆತ್ಮ. ಎಂಥ ಸ್ವಭಾವವುಳ್ಳವನು? ಶುದ್ಧ ಸ್ವಭಾವವುಳ್ಳವನು. ಎಂಥ ಗುಣಗಳನ್ನು ಹೊಂದಿದವನು? ಕ್ಷಮಾ, ಮಾರ್ಧವ, ಆರ್ಜವ, ಶೌಚ ಗುಣಗಳನ್ನು ಹೊಂದಿದವನು. ಆಮೇಲೆ ಈ ನಾಲ್ಕು ಧರ್ಮಗಳು ಇವೆ ಅಂದ ಮೇಲೆ ಅಲ್ಲಿ ಉತ್ತಮ ಸತ್ಯದ ಅನುಭೂತಿ ಇರಬೇಕು, ಇರಬಾರದು? ಅದಕ್ಕಾಗಿ ಸ ಉತ್ತಮ ಸತ್ಯ ಧರ್ಮವನ್ನ ನಾವು ನಮ್ಮಲ್ಲಿ ಹುಟ್ಟಿಸಿಕೊಳ್ಳಬೇಕು ಅಂತಂದ್ರೆ ನಾಲ್ಕು ಕಷಾಯಗಳನ್ನು ಗೆದ್ದವರೇ ಆಗಬೇಕು. ಮೂರು ಕಷಾಯಗಳನ್ನು ಗೆದ್ದರೆ ಉತ್ತಮ ಸತ್ಯಿಲ್ಲ, ಲೋಭವನ್ನು ಗೆಲ್ಲಬೇಕು. ಶೌಚ ಅಂತಂದ್ರೆ ಶುಚಿರ್ಭಾವೋ ಶೌಚಂ, ಶುದ್ಧತೆಯ ಭಾವಕ್ಕೆ ಶೌಚ ಎನ್ನುತ್ತಾರೆ. ಹೇಗೆ ಶುದ್ಧ? ಶುದ್ಧ ಕಷಾಯರಹಿತ, ಕಷಾಯರಹಿತ ಭಾವಗಳೇ ಶುದ್ಧ ಭಾವ. ಕ್ರೋಧರಹಿತ ಭಾವ, ಮಾನರಹಿತ ಭಾವ, ಮಾಯಾರಹಿತ ಭಾವ ಮತ್ತು ಲೋಭರಹಿತ ಭಾವಗಳಿಗೆ ಶುದ್ಧ ಭಾವ ಅಂತಂದಿದ್ದಾರೆ. ಈ ಕಷಾಯಗಳು ಆತ್ಮನಲ್ಲಿರ್ತಕ್ಕಂಥ ಮಲಗಳು, ದೋಷಗಳು, ದುಃಖದ ಕಾರಣಗಳು, ಇವುಗಳ ಉದಯದಲ್ಲಿ ಜೀವ ತಾನು ಪರವಸ್ತುಗಳಲ್ಲಿ ಪ್ರವೇಶ ಮಾಡಿ ಅವುಗಳನ್ನು ಗ್ರಹಿಸಿ ತಾನು ತನ್ನಲ್ಲಿ ಸುಖವನ್ನು ಅನುಭವಿಸುತ್ತಿದ್ದರೂ ಕೂಡ ಅಲ್ಲಿ ಕಷಾಯ ಭಾವ ಇರುವುದರಿಂದ ಆ ಕಷಾಯ ಭಾವ, ಕಷಾಯದ ಪೋಷಣೆ ಸಂಪೋಷಣೆ, ಪರವಸ್ತುಗಳನ್ನು ಪ್ರಾಪ್ತ ಮಾಡಿಕೊಂಡು ತಾನು ಆತ್ಮ, ನಾನು ಸುಖಿಯಾಗಿದ್ದೇನೆ ಅಂತಂದ್ರೂ ಕೂಡ ಅದು ನಿಜವಾದ ಸುಖದ ಸ್ಥಾನ ಅಲ್ಲ, ಅದು ಸುಖಾಭಾಸದ ಸ್ಥಾನ. ಸುಖಾಭಾಸ, ನಕಲಿ ಸುಖ. ಇಂದ್ರಿಯಗಳಿಗೆ ದೊರಕುವಂತಹ ಸುಖ ಇದು ನಕಲಿ ಇದೆಯೋ ಅಥವಾ ಅಸಲಿ ಇದೆಯೋ? ಹ ನೋಡ್ರಲ್ಲಿ ಹೇಳಕ್ ಬರುವತ್ತು. ಹಾ, ಹೆಂಗ ಹೇಳವ್ರ, ಹೆಂಗ ಹೇಳೋದ್ರಿ ನಕಲಿ ಅಂತ? ಅದಕ್ಕ ವಸ್ತುವಿನ ಸುಖ ಅಂತಂದ್ರೆ ಎಲ್ಲಕ್ಕಿಂತ ಹೆಚ್ಚಿನ ಸುಖ ಅದ ಒಂದಿರೋದು, ಅದ ಹೋಯ್ತಂತಂದ್ರೆ ಏನ್ ಮಾಡವ್ರ ನಾವ? ವಿಷಯ ವಸ್ತುಗಳಿಂದ ದೊರೆಯತಕ್ಕಂತಹ ಆತ್ಮನಿಗೆ ಯಾವ ಸುಖ ಇದೆ ಅದು ನಕಲಿ ಇದೆ. ಆತ್ಮನಿಗೆ ಕಾಲಾಂತರದಲ್ಲಿ ದುಃಖವನ್ನೇ ಉಂಟು ಮಾಡುವಂತಹ ಸುಖ ಇದೆ. ಕರ್ಮ ಪರವಶೇ ಶಾಂತೆ ದುಃಖೈರಂತರಿತೋದಯೇ ಪಾಪ ಬೀಜೆ ಸುಖೇ ನಾಸ್ಥಾ ಶ್ರದ್ಧಾನಾಕಾಂಕ್ಷಣ ಸ್ಮೃತ. ಕರ್ಮ ಪರವಶೇ ಶಾಂತೆ, ಇಂದ್ರಿಯ ಸುಖಗಳು, ವಸ್ತುಗಳು, ಸಂಪತ್ತಿ, ಧನ, ನಿರೋಗ ಶರೀರ, ನಿರೋಗಮಯವಾದ ಜೀವನ ಮನುಷ್ಯನಿಗೆ ಸಿಗಬೇಕು ಅಂತಂದ್ರೆ ಮನುಷ್ಯ ತಾನು ತನ್ನಲ್ಲಿ ಆ ವಸ್ತುಗಳನ್ನು ಪಡೆಯಲಿಕ್ಕೆ, ಆ ವಸ್ತುಗಳ ಸುಖವನ್ನು ಅನುಭವಿಸಲಿಕ್ಕೆ ಅಂತರಾಯ ಕರ್ಮದ ಕ್ಷಯೋಪಶಮವನ್ನು ಹೊಂದಿರಬೇಕು. ಯಾವ ಕರ್ಮ? ಅಂತರಾಯ ಕರ್ಮದ ಕ್ಷಯೋಪಶಮವಿದ್ದಾಗ ಪರವಸ್ತುಗಳ ಲಾಭವಾಗುತ್ತೆ. ನೀವು ಬಹಳ ಗರೀಬಿದ್ರಿ ಮೊದಲು. ಗರೀಬ್ ಅಂತಂದ್ರೆ ಬಡವರು, ಬಡವರಿದ್ರಿ. ಇವತ್ತು ಸಾವುಕಾರಾಗಿದ್ದೀರಿ ಅಂತಂದ್ರೆ ಯಾವ ಕರ್ಮ ಸಾಥ್ ಕೊಟ್ಟಿದೆ ನಿಮಗೆ? ಅಂತರಾಯ ಕರ್ಮ. ಅಂತರಾಯ ಕರ್ಮದಲ್ಲಿ ಏನು ವ್ಯತ್ಯಾಸ ಆಗಿದೆ? ಮೊದಲು ಕ್ಷಯೋಪಶಮ ಕಮ್ಮಿ ಇತ್ತು, ಈಗ ಕ್ಷಯೋಪಶಮ ಜರ ಜಾಸ್ತಿ ಆಗಿದೆ. ಯಾವ ಪ್ರಮಾಣದಲ್ಲಿ ಕ್ಷಯೋಪಶಮ ಜಾಸ್ತಿ ಆಗಿದೆ ಆ ಪ್ರಮಾಣದಲ್ಲಿ ವಸ್ತು ಪ್ರಾಪ್ತ ಆಗಿದೆ.
ಲಾಭಾಂತರಾಯ ಕರ್ಮದ ಕ್ಷಯೋಪಶಮ ಎಷ್ಟಾಗಿದೆಯೋ ಅಷ್ಟು ವಸ್ತುವಿನ ಸಂಗ್ರಹ ಆಗಿದೆ, ವಸ್ತು ಸಿಕ್ಕಿದೆ. ಇಂದ್ರಿಯ ವಿಷಯ, ಈ ವಿಷಯ ವಿಷಯಗಳು ಸಿಕ್ಕಿವೆ, ಪ್ರಾಪ್ತ ಆಗಿವೆ. ಯಾವ ಕರ್ಮದ ಕ್ಷಯೋಪಶಮ ಇದು? ಲಾಭಾಂತರಾಯ ಕರ್ಮದ ಕ್ಷಯೋಪಶಮ. ಆಮೇಲೆ ಈ ಕ್ಷಯೋಪಶಮದಿಂದ ಯಾವ ವಸ್ತು ಸಿಕ್ಕಿದೆ ಅದನ್ನು ನಾವು ನಮ್ಮ ಜೀವನದಲ್ಲಿ ಇಂದ್ರಿಯಗಳ ಮುಖಾಂತರ ಅನುಭವಿಸಬೇಕು, ಇವುಗಳ ಉಪಭೋಗವಾಗಬೇಕು ಅಂತಂದ್ರೂ ಕೂಡ ಕ್ಷಯೋಪಶಮ ಬೇಕು. ಯಾವ ಕರ್ಮದ ಕ್ಷಯೋಪಶಮ ಬೇಕು? ಭೋಗಾಂತರಾಯ ಕರ್ಮದ ಕ್ಷಯೋಪಶಮ ಬೇಕು. ಭೋಗ ವಸ್ತುಗಳ ಲಾಭವಾಗಿವೆ ಲಾಭಾಂತರಾಯ ಕರ್ಮದ ಕ್ಷಯೋಪಶಮದಲ್ಲಿ. ಇನ್ನು ಭೋಗ ವಸ್ತುಗಳನ್ನು ಉಪಭೋಗಿಸಲಿಕ್ಕೆ ನಮಗೆ ಏನು ಬೇಕು? ಭೋಗಾಂತರಾಯ ಕರ್ಮದ ಕ್ಷಯೋಪಶಮ ಬೇಕು. ಉಪಭೋಗದ ವಸ್ತುಗಳೂ ಕೂಡ ಸಿಕ್ಕಿವೆ, ಭೋಗ ವಸ್ತುಗಳು ಕೂಡ ಸಿಕ್ಕಿವೆ, ಪ್ರಾಪ್ತವಾಗಿವೆ. ಉಪಭೋಗದ ವಸ್ತುಗಳನ್ನ ಪ್ರಾಪ್ತ ಮಾಡಿಕೊಂಡಿದ್ದೇವೆ ಅಂತಂದ್ರೆ ಯಾವ ಕರ್ಮದ ಕ್ಷಯೋಪಶಮದಿಂದ? ಲಾಭಾಂತರಾಯ ಕರ್ಮದ ಕ್ಷಯೋಪಶಮದಿಂದ ಉಪಭೋಗದ ವಸ್ತುಗಳು ಕೂಡ ಲಭ್ಯವಾಗಿವೆ. ಆದರೆ ಇವುಗಳನ್ನು ಉಪಭೋಗಿಸಬೇಕು ಅಂತಂದಾಗ ಯಾವ ಕರ್ಮದ ಕ್ಷಯೋಪಶಮ ಬೇಕು? ಉಪಭೋಗಾಂತರಾಯ ಕರ್ಮದ ಕ್ಷಯೋಪಶಮ ಬೇಕು. ಬೇಕಲ್ಲ, ಇಷ್ಟೆಲ್ಲ ಬೇಕು. ಇಷ್ಟೆಲ್ಲ ಇದ್ದಾಗ ಆಮೇಲೆ ಆತ್ಮ ಈ ವಸ್ತುಗಳ ಕಡೆಗೆ ಹೋಗ್ತಾನೆ. ಇವು ಇಂದ್ರಿಯ ವಿಷಯಗಳು, ಇವುಗಳನ್ನು ಸ್ವೀಕಾರ ಮಾಡಿಕೊಂಡು ಉಪಭೋಗ ವಸ್ತುಗಳನ್ನು ಉಪಯೋ ಉಪಭೋಗಿಸ್ತಾನೆ, ಭೋಗ್ಯ ವಸ್ತುಗಳನ್ನು ಭೋಗಿಸ್ತಾನೆ. ಇಂಥ ಭೋಗೋಪಭೋಗ ವಸ್ತುಗಳಲ್ಲಿ ಇರುವಂತಹ ಆತ್ಮ ಇವುಗಳನ್ನು ಭೋಗಿಸಬೇಕು, ಉಪಭೋಗಿಸಬೇಕು ಅನ್ನುವಂತಹ ಆತ್ಮನಿಗೆ ಕಷಾಯ ಬೇಕು ಅಥವಾ ಇಲ್ಲ? ಕಷಾಯದ ಉದಯ ಬೇಕು. ಆಮೇಲೆ ಅವುಗಳನ್ನ ಹೊಸದಾಗಿ ಪುನಃ ಉಪಭೋಗಿಸುವಾಗ ಯಾವ ಕರ್ಮದ ಬಂಧ ಆಗುತ್ತೆ? ಪಾಪ ಕರ್ಮ ಅಥವಾ ಪುಣ್ಯಕರ್ಮ? ಪಾಪ ಕರ್ಮ. ಅವುಗಳನ್ನು ಉಪಯೋಗಿಸುವಾಗ ಪಾಪಕರ್ಮದ ಬಂಧ, ಅವುಗಳನ್ನು ತ್ಯಾಗ ಮಾಡುವಾಗ ಪುಣ್ಯಕರ್ಮದ ಬಂಧ. ಆಮೇಲೆ ತ್ಯಾಗ ಮಾಡುವುದಕ್ಕಾಗಿ ಸಿಕ್ಕಿವೆ ಅಥವಾ ಉಪಭೋಗ ಮಾಡುವುದಕ್ಕಾಗಿ? ತ್ಯಾಗ ಮಾಡುವುದಕ್ಕಾಗಿ ಸಿಕ್ಕಿವೆ. ಆದರೆ ನಾವೇನ್ ಮಾಡ್ತೇವೆ? ಉಪಭೋಗ ಮಾಡುವುದಕ್ಕಾಗಿ ಸಿಕ್ಕಿವೆ ಅಂತ ಹೇಳಿಬಿಟ್ಟು ಉಪಭೋಗ ಮಾಡ್ತೇವಲ್ಲ, ಆವಾಗ ಕಷಾಯ ಪೂರ್ವಕವಾಗಿಯೇ ಉಪಭೋಗ ಆಗಲಿಕ್ಕೆ ಸಾಧ್ಯ.
ಆಮೇಲೆ ಕಷಾಯ ಭಾವದಿಂದ ಈ ವಸ್ತುಗಳ ಉಪಭೋಗ ಆಗ್ತದೆ ಅಂದ ಮೇಲೆ ಕರ್ಮಗಳ ಬಂಧ ಆಗಲಿಕ್ಕೆ ಬೇಕಲ್ಲ. ಮಿಥ್ಯಾ ವಿರತಿ ಪ್ರಮಾದ ಕಷಾಯ ಯೋಗ ಬಂಧ ಹೇತವಃ. ಹೊಸ ಕರ್ಮದ ಬಂಧವಾಗಲಿಕ್ಕೆ ಐದು ನಿಮಿತ್ತಗಳು ಬೇಕು. ಮಿಥ್ಯಾತ್ವ, ಅವಿರತಿ, ಪ್ರಮಾದ, ಕಷಾಯ ಮತ್ತು ಯೋಗ. ನಾಲ್ಕನೇ ಗುಣಸ್ಥಾನದಲ್ಲಿದ್ದೀರಿ ಅಂತಂದ್ರೆ ಅಲ್ಲಿ ಮಿಥ್ಯಾತ್ವ ಅನ್ನತಕ್ಕಂತಹ ಬಂಧದ ಆಶ್ರವಕ್ಕೆ ಕಾರಣವಾಗಿರ್ತಕ್ಕಂತಹ ಕಾರಣ ಅಲ್ಲಿಲ್ಲ. ಮಿಥ್ಯಾತ್ವ ಒಂದಿಲ್ಲ, ಅವಿರತಿ ಅದಿದೆ, ಪ್ರಮಾದ ಅದು ಇದೆ, ಕಷಾಯ ಅದು ಇದೆ, ಯೋಗ ಅದು ಇದೆ. ಈ ನಾಲ್ಕು ಬಂಧ ಕಾರಣಗಳ ಮೂಲಕ ನಾವು ಯಾವಾಗ ಇಂದ್ರಿಯ ವಿಷಯಗಳನ್ನು ಅನುಭವಿಸ್ತೇವಲ್ಲ, ಆವಾಗ ನಮಗೆ ಅಪ್ರತ್ಯಾಖ್ಯಾನಾವರ್ಣಿ ಕರ್ಮನೂ ಕಟ್ತಾ ಇದೆ, ಪ್ರತ್ಯಾಖ್ಯಾನಾವರ್ಣಿ ಕರ್ಮವೂ ಕಟ್ತಾ ಇದೆ, ಅನಂತಾನುಬಂಧಿ ಕಟ್ತಾ ಇಲ್ಲ, ಮಿಥ್ಯಾತ್ವ ಒಂದು ಕಟ್ತಾ ಇಲ್ಲ. ಆಮೇಲೆ ಇವುಗಳ ಕಾರಣದಿಂದ ಕಟ್ಟುವಂತಹ, ಇವುಗಳ ಉದಯದ ಕಾರಣದಿಂದ ಕಟ್ಟುವಂತಹ ಕರ್ಮಗಳು ಕಟ್ತಾ ಇಲ್ಲ. ಅವು ನಲವತ್ತೊಂದು, ಇಪ್ಪತ್ತೈದು ಮತ್ತು ಹದಿನಾರು, ನಲವತ್ತು ಒಂದು ಕರ್ಮಗಳು ಕಟ್ತವೆ. ಈ ರೀತಿಯಲ್ಲಿ ನಾವು ಕರ್ಮಗಳನ್ನು ಅನುಭವಿಸ್ತಾ ಬಂದಿದ್ದೇವೆ. ರತ್ನಕರ ಶ್ರಾವಕಾಚಾರದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಕರ್ಮ ಪರವಶೇ ಶಾಂತಿ ದುಃಖೈರಂತರಿತುವುದಯೇ. ಕರ್ಮ ಪರವಶೆ, ಈ ಇಂದ್ರಿಯ ವಿಷಯಗಳು ಕರ್ಮಾಧೀನ ಅವಸ್ಥೆಯಲ್ಲಿ ಪ್ರಾಪ್ತವಾಗುವುದು. ಲಾಭಾಂತರಾಯ ಕರ್ಮದ ಕ್ಷಯೋಪಶಮದಲ್ಲಿ ಪ್ರಾಪ್ತವಾದಂತಹ ಈ ಇಂದ್ರಿಯ ವಿಷಯಗಳು ಯಾವುದಕ್ಕೆ ಕಾರಣ? ಸಿಕ್ಕಿರ್ತಕ್ಕಂಥ ಈ ಇಂದ್ರಿಯ ವಿಷಯಗಳು ಪುನಃ ಹೊಸ ಕರ್ಮಗಳನ್ನು ಬಂಧಿಸಿಕೊಳ್ಳಲಿಕ್ಕೆ ಹೊಸದಾಗಿ ಕಾರಣ. ಪಾಪಕರ್ಮದ ಉದಯದಲ್ಲಿ, ಆ ಪಾಪಕರ್ಮದ ಕ್ಷಯೋಪಶಮದಲ್ಲಿ ಸಿಕ್ಕಿರೋದು. ಹಾಗೆ ಸಿಕ್ಕಿದ್ರೂ ಕೂಡ ಸಿಕ್ಕ ನಂತರ ನಾವು ಉಪಭೋಗಿಸುವಾಗ ಮತ್ತೆ ಪುನಃ ಪಾಪಕರ್ಮದ ಬೀಜವನ್ನ ಬಿತ್ತಿಸಿ ಹೊರಟು ಹೋಯಿತು. ಅದಕ್ಕೆ ಹೇಳಿದ್ರು ಕರ್ಮ ಪರವಶೇ ಶಾಂತೆ ದುಃಖೈರಂತರಿತುವುದೈ. ಕರ್ಮದ ಪರವಶವಾಗಿ ಸಿಗುವಂತಹ ಈ ಭೋಗೋಪಭೋಗ ಸಾಮಗ್ರಿಗಳನ್ನ ಪುನಃ ನಾವು ಸೇವನೆ ಮಾಡ್ತೇವೆ ಅಂತಂದ್ರೆ ಪುನಃ ಪಾಪಕರ್ಮದ ಬೀಜವನ್ನ ಬಿತ್ತಿ ಬಿಡ್ತೇವೆ. ಆಮೇಲೆ ಯಾವ ಉಪಭೋಗದ ವಸ್ತು ಪಾಪ ಕರ್ಮದ ಬೀಜವನ್ನು ಬಿತ್ತಿ ಹೋಗುತ್ತದೆಯೋ ಅದು ನಮಗೆ ಕಾಲಾಂತರದಲ್ಲಿ ಸುಖವನ್ನು ಕೊಡಲಿಕ್ಕೆ ಹೇಗೆ ಸಾಧ್ಯ?
ಸುಖ ಕೊಡಲಾರದು. ಅದಕ್ಕಾಗಿ ದುಃಖಕ್ಕೆ ಕಾರಣ. ಐದಾಗಿ ಹತ್ತು ನಿಮಿಷಗಳು ಆಗಿವೆ, ಸಾಕು. ಉತ್ತಮ ಶೌಚ ಧರ್ಮ ಅಂತಂದ್ರೆ ಏನು? ಆತ್ಮನ ಶುಚೇರ್ಭಾವ ಶೌಚಂ, ಉತ್ತಮ ಶೌಚ ಧರ್ಮ. ನಮ್ಮ ಆತ್ಮನಲ್ಲಿ ಲೋಭ ಅನ್ನತಕ್ಕಂಥ ಕಷಾಯ ಇರಬಾರದು. ಒಂದು ಲೋಭ ಇತ್ತು ಅಂತಂದ್ರೆ ಮೂರೂ ಕಷಾಯಗಳು ಅಲ್ಲಿ ಇರಲೇಬೇಕು. ಒಂದು ಲೋಭ ಇರಲಿಲ್ಲ ಅಂತಂದ್ರೆ ಯಾವ ಕಷಾಯನೂ ಇರುವುದಿಲ್ಲ. ಸಂಜ್ವಲನ ಲೋಭ ಹೋಗಿತ್ತು ಅಂತಂದ್ರೆ ಸಂಜ್ವಲನ, ಕ್ರೋಧ, ಮಾನ, ಮಾಯಾ ಈ ಮೂರು ಕಷಾಯಗಳು ಇರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಕ್ರೋಧ, ಮಾನ, ಮಾಯಾ, ಲೋಭ ಈ ನಾಲ್ಕು ಕಷಾಯಗಳ ಕಥೆಯನ್ನ ಇವತ್ತು ಕೇಳಿದಿರಿ. ಇದು ದೊಡ್ಡ ಪರಿವಾರ. ಅನಾದಿ ಕಾಲದಿಂದ ನಮ್ಮ ಆತ್ಮನಲ್ಲಿ ಈ ದೊಡ್ಡ ಪರಿವಾರ ಇದ್ದುಕೊಂಡು ಬರ್ತಾ ಇದೆ. ಈ ಪರಿವಾರ ಇರುವ ತನಕ ಆತ್ಮ ಸುಖಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಕಷಾಯ ವಿಜೇತ ಆತ್ಮ, ಕಷಾಯಗಳನ್ನು ಜಯಿಸುವಂತ ಆತ್ಮನೇ ಉತ್ತಮ ಧರ್ಮಗಳ ಅನುಭೂತಿಯನ್ನ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅಂಥ ಉತ್ತಮ ಧರ್ಮಗಳು ನಮ್ಮ ಬದುಕಿನಲ್ಲಿ ಇಂದಿಲ್ಲ ನಾಳೆ ಪ್ರಾಪ್ತವಾಗಿ ಅವು ನಮ್ಮ ಆತ್ಮನಿಗೆ ನಿಜವಾದ ಸುಖವನ್ನು ತರಿಸಿ ನಕಲಿ ಸುಖವನ್ನು ದೂರ ಮಾಡಲಿ ಅನ್ನುವಂಥ ಭಾವನೆಯನ್ನು ಇಟ್ಟುಕೊಳ್ಳೋಣ.
प्रभुदेव।